Welcome back to Aruna YouTube channel. ಬನ್ನಿ, ನಾವಿವತ್ತು ಹೋಗೋಣ ಭೀಮೇಶ್ವರ. ಇದಿರೋದು ಶಿವಮೊಗ್ಗದಿಂದ ಒನ್ ಫಾರ್ಟಿ ಕಿಲೋಮೀಟರ್ ಹಾಗೂ ಜೋಗ್ ಫಾಲ್ಸಿಂದ ಫಾರ್ಟಿ ಒನ್ ಕಿಲೋಮೀಟರ್. ಈಗ ನೀವು ನೋಡ್ತಾ ಇರೋದು ಭೀಮೇಶ್ವರ. ಇದು ಲಾರ್ಡ್ ಶಿವನ ಇನ್ನೊಂದು ಅವತಾರ ಅಂತ ಹೇಳಲಾಗುತ್ತೆ. ಈಗ ನೋಡ್ತಾ ಇದ್ದೀರಾ, ಇದು ಭೀಮೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಮೇಲ್ಗಡೆ ಹೋಗಿ ಅಲ್ಲಿ ನಿಂತು ನೋಡಿದ್ರೆ ನಿಮಗೆ ಫಾಲ್ಸ್ ಕಾಣುತ್ತೆ. ಫಾಲ್ಸ್ ಪಕ್ಕದಲ್ಲೇ ನೀವು ಮೆಟ್ಲು ಹತ್ಕೊಂಡು ಹೋಗ್ತೀರಾ. ಹಾಗೆಯೇ ಇಲ್ಲಿಗೆ ಹೋಗಲಿಕ್ಕೆ ಮೇನ್ ರೋಡಿಂದ ಟೂ ಪಾಯಿಂಟ್ ಫೈವ್ ಅಥವಾ ತ್ರೀ ಕಿಲೋಮೀಟರ್ ಜೀಪ್ನಲ್ಲಿ ಹೋಗಬೇಕಾಗುತ್ತೆ. ಸಿಕ್ಕಾಪಟ್ಟೆ ಮಡ್ ರೋಡ್ ಇರೋದ್ರಿಂದ ನೀವು ಓನ್ ವೆಹಿಕಲಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಕನ್ನಡದ ಫೇಮಸ್ ಮುಂಗಾರು ಮಳೆ ಪಾರ್ಟ್ ಟೂ ಮೂವಿಯ ಒಂದು ಸಾಂಗ್ ಕೂಡ ಇಲ್ಲಿ ಶೂಟ್ ಆಗಿದೆ. ಆ ಸಾಂಗ್ನಲ್ಲಿ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಅಂತ. ಹಾಗೆ ನೀವು ನೇಚರ್ ಜೊತೆ ವಾಟರ್ಫಾಲ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಹಾಗಿದ್ರೆ ಇದು ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ ಒಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.